ಎಲ್ಲ ಬರ್ತದೆ.
ಗಾಣದಾಳು ಗ್ರಾಮದಲ್ಲಿ ಇರುವಂತಹ ಒಂದು ಶಾಸನ. ಈ ಶಾಸನ ಅತ್ಯಂತ ಪ್ರಾಚೀನವಾಗಿದೆ ಅಂತ ನಮಗೆ ಗೊತ್ತಾಗ್ತಾ ಇದೆ. ಆದರೆ ನಾನು ಇಲ್ಲಿ ಸದ್ಯಕ್ಕೆ ಓದೋದಕ್ಕಾಗಲಿ ಹೇಳೋದಕ್ಕಾಗಲಿ ಏನೂ ಕಾರಣ ಸಾಧ್ಯವಾಗುವುದಿಲ್ಲ. ಕಾರಣ ಏನು ಅಂತಂದರೆ ಅಕ್ಷರಗಳೆಲ್ಲ ತುಂಬ ಅಳಿಸಿ ಹೋಗಿದೆ. ಬಹುಶಃ ಎಪಿಗ್ರಫಿಯ ಕರ್ನಾಟಕ ವಾಲ್ಯೂಮಲ್ಲಿ ಏನಾದರೂ ಪ್ರಿಂಟ್ ಆಗಿದೆಯಾ ಅನ್ನೋದನ್ನು ನೋಡಬೇಕು. ಹಿಂದೆ ಓದಿರುವಂತಹ ಕಾಲದಲ್ಲಿ ಇದೇನಾದರೂ ಚೆನ್ನಾಗಿತ್ತಾ ಅಂತ. ಆದರೆ ಇಲ್ಲಿರುವ ಶಿಲ್ಪಗಳ ಆಧಾರದ ಮೇಲೆ ನಾವು ಹೇಳೋದ ಇದು ಒಂದು ಹೊಯ್ಸಳರ ಕಾಲಕ್ಕೆ ಸೇರಿದಂತಹ ಒಂದು ವೀರಗಲ್ಲಾಗಿರಬಹುದು. ಯಾಕೆಂದರೆ ಕಾಲಾಮುಖ ಯತಿಯೊಬ್ಬರು ಬಂದು ಶಿವನನ್ನು ಆರಾಧನೆ ಮಾಡುವಂತೆ ಇದೆ ಇದು. ಸೊ ಈ ಕಾಲಾಮುಖ ಮತ್ತು ಪಾಶುಪತ ಒಂದು ಸಿದ್ಧಾಂತಗಳು ಹೊಯ್ಸಳರ ಕಾಲದಲ್ಲಿದ್ದು, ಅಂದರೆ 1000 ವರ್ಷದ ಹಿಂದೆ ಇರುವಂತಹ ಒಂದು ವ್ಯವಸ್ಥೆ ಆ ರೀತಿಯಾದಂತಹದ್ದು. ಇದು ಕೂಡ ಇದು ವೀರಗಲ್ಲಾಗಿ ನನಗೆ ಕಾಣೋದಿಲ್ಲ. ಇದು ಬಂದು ಒಂದು ಶಾಸನದ ಕಲ್ಲಾಗಿದೆ. ಇಲ್ಲಿ ಬಹುಶಃ ಹಸುಗಳನ್ನು ಉಲ್ಲೇಖ ಮಾಡಿರೋದ್ರಿಂದ ಇಲ್ಲಿ ಎರಡು ಹಸುಗಳನ್ನು ನೀವು ನೋಡಬಹುದು. ಬಹುಶಃ ಹಸುಗಳಿಗಾಗಿ ನಡೆದಂತಹ ಒಂದು ಯುದ್ಧದ ಸನ್ನಿವೇಶವನ್ನು ಇದು ಹೇಳ್ತಾ ಇರ್ಬೋದು, ಅಥವಾ ದಾನವನ್ನು ಕೂಡ ಹೇಳ್ಬೋದು. ಶಿವನ ದೇವಾಲಯಕ್ಕೆ ನಡೆದಂತಹ ಒಂದು ದಾನ ಅಥವಾ ಒಂದು ದೇವಾಲಯಕ್ಕೆ ನಡೆದ ದಾನ. ಸೊ ಸೂರ್ಯಚಂದ್ರರಿರೋದನ್ನು ನೋಡ್ಬೋದು. ಸೂರ್ಯನ ಶಿಲ್ಪ ಪೂರ್ತಿ ಹೋಗಿದೆ. ಸೊ ಸೂರ್ಯ ಶಿಲ್ಪ ಹೋಗಿದೆ, ಬಟ್ ಚಂದ್ರ ಶಿಲ್ಪ ಚೆನ್ನಾಗಿದೆ. ಅದಲ್ಲದೆ ಭಕ್ತರ ಶಿಲ್ಪಗಳು ಕೂಡ ಇದೆ. ಇಲ್ಲಿ ಈ ಗಾಣದಾಳು ಗ್ರಾಮದ ಜನತೆಗೆ ಒಂದು ನಾವು ಅಭಿನಂದನೆ ಹೇಳಬೇಕು. ಕಾರಣ ಏನು ಅಂತಂದರೆ, ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದ್ದಂತಹ ಎಲ್ಲ ವೀರಗಲ್ಲುಗಳನ್ನು ಕಾಲಭೈರವೇಶ್ವರ ಸ್ವಾಮಿ ಆವರಣಕ್ಕೆ ತಂದು ಜೋಡಿಸಿ ಇಟ್ಟಿದ್ದಾರೆ. ಸೊ ಇದು ನೋಡಿ, ಇದೆಲ್ಲ ಏನಾಗ್ತದೆ, ಎಷ್ಟೋ ಗ್ರಾಮಗಳಲ್ಲಿ ಅವರದನ್ನು ಬಳಸೋದೇ ಇಲ್ಲ, ಸುಮ್ಮನೆ ಎಲ್ಲೋ ಮಾಡ್ತಾರೆ. ಆದರೆ ಇಲ್ಲಿ ಇದನ್ನು ತುಂಬ ಸ್ಪಷ್ಟವಾಗಿ ರಕ್ಷಣೆ ಮಾಡಿದ್ದಾರೆ. ಈ ಕಲ್ಲಂತೂ ಎಷ್ಟು ಪ್ರಾಚೀನ ಅಂತ ನಿಮಗೆ ಅರ್ಥ ಆಗುತ್ತೆ. ನೋಡಿ ಎಷ್ಟು ಇದು ಸವೆತಕ್ಕೆ ಒಳಗಾಗಿದೆ ಅಂತ. ಇದೊಂದು ಸೆಡಿಮೆಂಟರಿ ರಾಕ್ ಇದು. ಸೊ ಅದರಲ್ಲಿರುವಂತಹ ಇದನ್ನು ನೀವು ನೋಡಬಹುದು. ಸೊ ಮೂರು ಭಾಗಗಳಲ್ಲಿ ಆ ಒಂದು ವೀರಗಲ್ಲನ್ನು ಇಟ್ಟಿದ್ದಾರೆ. ಮೊದಲನೇ ಭಾಗದಲ್ಲಿ ಯುದ್ಧದ ಸನ್ನಿವೇಶ, ಎರಡನೇ ಭಾಗದಲ್ಲಿ ಸ್ವರ್ಗಕ್ಕೆ ಹೋಗ್ತಾ ಇರೋದು, ಮೂರನೇ ಭಾಗದಲ್ಲಿ ಸ್ವರ್ಗಕ್ಕೆ ಹೋಗಿರುವಂತಹ ಆ ವೀರನ ಕಥೆಯನ್ನು ಕೆತ್ತಲಾಗಿದೆ. ಇಲ್ಲೂ ಕೂಡ ಎರಡನೇ ಕಲ್ಲು ಪೂರ್ತಿ ಸವದಿದೆ. ಬಹುಶಃ ಕೆಳಗಡೆ ಬಿದ್ದು ಉಜ್ಜಾಟ ಮಾಡುವಾಗ ಎಲ್ಲ ಹೋಗಿರಬೇಕು. ಇಲ್ಲೂ ಕೂಡ ಮೂರನೇ ಕಲ್ಲು ಹಾಗೆ ಆಗಿದೆ. ನಾಲ್ಕನೇ ಕಲ್ಲಲ್ಲಿ ನೀವು ನೋಡ್ಬೋದು ಅದೇ ರೀತಿಯ ಯುದ್ಧದ ಸನ್ನಿವೇಶಗಳು, ಇನ್ನೊಬ್ಬ ವೀರನ ಕತೆ ಇಲ್ಲಿಯೂ ಕೂಡ ಹಾಗೆ ಇದೆ. ಎಲ್ಲ ಕಡೆಯೂ ಕೂಡ ಮೂರು ಹಂತದ ಶಿಲ್ಪಗಳನ್ನು ಕೆತ್ತಲಾಗಿದೆ. ಎಲ್ಲ ಕಡೆಯೂ ಮೊದಲನೇದರಲ್ಲಿ ಯುದ್ಧದ ಸನ್ನಿವೇಶ, ಎರಡನೇದರಲ್ಲಿ ಅವನನ್ನು ಸ್ವರ್ಗಕ್ಕೆ ಕರೆದೊಯ್ತಾ ಇರೋದು, ಮೂರನೇದು ಸ್ವರ್ಗಕ್ಕೆ ಅಂದರೆ ಕೈಲಾಸಕ್ಕೆ ಹೋಗಿರುವಂತಹದ್ದನ್ನು ನೋಡಬಹುದು. ಸೊ ಇಲ್ಲಿಯೂ ಕೂಡ ಹಾಗಿದೆ. ಬಹಳಷ್ಟು ಶಿಲ್ಪಗಳು ಎಲ್ಲ ಸವದೋಗಿದೆ. ಇಲ್ಲಿ ಕೂಡ ಈ ಶಿಲ್ಪಗಳನ್ನು ನೋಡಬಹುದು.
ಇಷ್ಟೊಂದು ವೀರರ ವೀರಗಲ್ಲುಗಳನ್ನು ಇಲ್ಲಿ ನೋಡ್ತಾ ಇದ್ದರೆ ಬಹುಶಃ ಇದು ಒಂದು ದೊಡ್ಡ ಯುದ್ಧ ಭೂಮಿ ಆಗಿತ್ತು. ಇಲ್ಲಿ ಒಂದು ದೊಡ್ಡ ದೊಡ್ಡ ಯುದ್ಧಗಳು ನಡೆದಿದ್ದಕ್ಕೆ ಇದು ಸಾಕ್ಷಿಯಾಗಿದೆ. ಆವತ್ತಿನ ಕಾಲಕ್ಕೆ ಚೋಳರಿಗೂ ಮತ್ತು ಹೊಯ್ಸಳರಿಗೂ ನಡೀತಾ ಇದ್ದ ಯುದ್ಧಗಳಿರ್ಬೋದು, ರಾಷ್ಟ್ರಕೂಟರ ಸೈನ್ಯಗಳು ಇಲ್ಲಿ ಒಟ್ಟಿಗೆ ಬಂದಿದ್ದು, ಇವೆಲ್ಲವೂ ಕೂಡ ಇತಿಹಾಸದಲ್ಲಿ ದಾಖಲೆ ಆಗಿದೆ. ಸೊ ಹಾಗಾಗಿ ಚೋಳ, ಹೊಯ್ಸಳ, ರಾಷ್ಟ್ರಕೂಟ, ಗಂಗರ ಒಂದು ಸೈನ್ಯಗಳು ಪದೇ ಪದೇ ಮಿತ್ರ ಪಕ್ಷವಾಗಿ ಶತ್ರು ಪಕ್ಷವಾಗಿ ಹೋರಾಡ್ತಾ ಇದ್ದಿದ್ದು ನಿಮಗೆಲ್ಲ ಗೊತ್ತೇ ಇರೋದು. ಸೊ ಇಲ್ಲಿ ಇಷ್ಟು ಅದ್ಭುತವಾಗಿ ಏನೂ ಆಗದೇ ಇರೋಂಗೆ ಒಂದು ದೇವತಾ ಸಾನ್ನಿಧ್ಯದಲ್ಲಿ ಇದನ್ನು ಸಂಗ್ರಹಿಸಿಟ್ಟಿದ್ದಾರೆ ಗಾಣದಾಳು ಗ್ರಾಮದ ಮುಖ್ಯಸ್ಥರು. ಸೊ ಈ ರೀತಿಯಾದಂತಹ ಕಾರ್ಯಕ್ರಮಗಳನ್ನು ಎಲ್ಲ ಊರಲ್ಲಿ ಎಲ್ಲ ಗ್ರಾಮದಲ್ಲಿ ಮಾಡಿದ್ರೆ ಭಾಳ ಒಳ್ಳೆಯದು. ಯಾಕೆಂದರೆ ನಮ್ಮ ಇತಿಹಾಸವನ್ನು, ಪರಂಪರೆಯನ್ನು ಸಂರಕ್ಷಣೆ ಮಾಡೋದು ನಮ್ಮ ಕರ್ತವ್ಯ ಅಂತ ಹೇಳಿ ನಮ್ಮ ಸಂವಿಧಾನದಲ್ಲಿ ಹೇಳಿದ್ದಾರೆ. ಹಾಗಾಗಿ ಸಂವಿಧಾನವನ್ನು ನಾವು ಅನುಸರಿಸುವ ಭಾರತೀಯರೆಲ್ಲರೂ ನಮ್ಮ ನಮ್ಮ ಊರಿನ ಇತಿಹಾಸ ಪರಂಪರೆಗಳನ್ನು ನಾವು ರಕ್ಷಿಸ್ಕೋಬೇಕಾಗಿದೆ.